ನಿಮ್ಮ ಹೆಸರು?
ಪೀರ್ ಖಾನ್ ಅಂತ. ನಮ್ಮದು ಏನಿದ್ರು ಕಾಂಗ್ರೆಸ್.
ಯಾಕೆ?
ಯಾಕಂದರೆ ಕಾಂಗ್ರೆಸ್ನವ್ರು ಏನು ಮಾಡ್ತಾರೆ, ಬಡವ್ರದ್ದು ನೋಡ್ಕೊತಾರೆ, ತಮ್ಮದು ನೋಡ್ತಾರೆ. ಆದರೆ ಬಿ ಜೆ ಪಿಯವ್ರು ಏನು ಮಾಡ್ತಾರೆ, ಎಲ್ಲ ತಾವೇ ನುಂಗಿ ಎಲ್ಲ ಮಾರಿ ಜನಗಳಿಗೆ ಕಡೆಗೆ ಜನನೂ ಮಾರೋಕೆ ನಿಂತು ಬಿಟ್ಟಿದ್ದಾರೆ ಅವ್ರಿಗೆ.
ಈ ಕಾಂಗ್ರೆಸ್ ಪಕ್ಷದಲ್ಲಿ ಇರುವಂಥ ನಾಯಕರಿಂದ ನಿಮ್ಮ ಗ್ರಾಮಕ್ಕೆ, ನಿಮ್ಮ ದೇಶಕ್ಕೆ, ನಿಮ್ಮ ಜಿಲ್ಲೆಗೆ ಒಳ್ಳೇದಾಗಿದೆ ಅಂತ?
ಒಳ್ಳೆಯದಾಗಿದೆ.
ಅಭಿವೃದ್ಧಿ ಕೆಲಸಗಳಾಗಿದ್ದಾವೆ.
ದೇಶಕ್ಕೆ ಅಭಿವೃದ್ಧಿ ಕೆಲಸಗಳಾಗಿವೆ. ಅಭಿವೃದ್ಧಿ ಕೆಲಸ ಆದಾಗಲೇ ಇವರು ಬಿ ಜೆ ಪಿಯವರು ಅದನ್ನು ಮಾರ್ಕೊಂಡು ತಿಂತಾ ಇದ್ದಾರೆ ಅಷ್ಟೇ.
ಉದಾ ಉದಾಹರಣೆ ಹೇಳೋದಾದ್ರೆ?
ಉದಾಹರಣೆ ರೈಲ್ವೆ ಸ್ಟೇಷನ್ ಆಯಿತು, ರೈಲ್ವೆ ಆಯಿತು, ಏರ್ಪೋರ್ಟ್ ಆಯಿತು, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ ಆಯಿತು, ಇವು ಪೋಸ್ಟ್ ಆಫೀಸು, ಯಾವ ಗೌರ್ಮೆಂಟ್ ಯಾವುದಿದೆ ನೋಡಿ ಅದನ್ನೆಲ್ಲ ಮಾರಿಬಿಟ್ಟಿದ್ದಾರೆ ಇವರೀಗ.
ಈಗ ಕೇಂದ್ರ ಆಡಳಿತದಲ್ಲಿ ಯಾರು ಪ್ರಧಾನಮಂತ್ರಿ ಆದರೆ ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಒಳ್ಳೇದು ಅಂತ ಹೇಳ್ತೀರಾ ನೀವು?
ನಾಯಕರೊಳಗೆ ನೋಡಿ, ಪ್ರಧಾನಮಂತ್ರಿ ಆಗೋ ಅರ್ಹತೆ ಉಳ್ಳವರು ಒಳ್ಳೆ ಎಜುಕೇಷನ್ ಇರಬೇಕು ಅವರಿಗೆ. ಅದರಿಂದ ರಾಹುಲ್ ಗಾಂಧಿನೇ ಒಳ್ಳೆ ಎಜುಕೇಷನ್ ಉಂಟು ಅವರಿಗೆ.
ಅವ್ರು ಪ್ರಧಾನಮಂತ್ರಿ ಆದರೆ ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಒಳ್ಳೇದಾಗುತ್ತೆ ಅಂತೀರಾ?
ಒಳ್ಳೆಯದಾಗತ್ತೆ, ಒಳ್ಳೆಯದಾಗತ್ತೆ, ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯದಾಗತ್ತೆ.
ನಮಸ್ಕಾರ.